ಆ, ಇದೇ ಟೈಮಲ್ಲಿ ನಾವು ಆರ್ ಟಿ ಸಿಗೆ ಆಧಾರ್ ಜೋಡಣೆ ಒಂದು ಅಭಿಯಾನವನ್ನು ಕೂಡ ಆರಂಭ ಮಾಡಿದ್ದೇವೆ. ಆಲ್ರೆಡಿ ಸುಮಾರು ಈಗ ಹದಿನೈದು ಲಕ್ಷ R T C owners, R T C ಅಲ್ಲ, ಒಂದು ಆರ್ ಟಿ ಸಿ ಅಲ್ಲಿ ಇಬ್ಬರು ಮೂವರು ನಾಲ್ಕು ಜನ ಓನರ್ಸ್ ಇರ್ತಾರೆ. ಹದಿನೈದು ಲಕ್ಷ ಆರ್ ಟಿ ಸಿ ಓನರ್ಸ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಅದರಲ್ಲಿ ಕೃಷಿ ಭೂಮಿ ಸುಮಾರು ಎಂಟು ಲಕ್ಷ ಎಂಬತ್ತು ಸಾವಿರ ಆರ್ ಟಿ ಸಿದು ಈಗ ಆಲ್ರೆಡಿ ನಾವು ಆಧಾರ್ ಅನ್ನ ಲಿಂಕ್ ಮಾಡಿದ್ದೇವೆ. ಇದು ಯಾಕೆ ಅವಶ್ಯಕತೆ ಇದೆ ಅಂತ ಹೇಳಿದ್ರೆ, ಇದನ್ನ ಮಾಡಿದ್ರೆ ನಾಳೆ ಇದು ಯಾರು ಕೂಡ ನಕಲಿ ಮಾಡುವಂತದಕ್ಕೆ ಅವಕಾಶ ಕಮ್ಮಿ ಆಗುತ್ತೆ. ಆಮೇಲೆ ನಾವು ಪರಿಹಾರ, ಬೆಳೆ ಪರಿಹಾರ ಕೊಡಬೇಕಾದ್ರೆ ಯಾವುದೇ ಗೊಂದಲ ಇಲ್ಲದೆ ಕೆಲವೇ ನಿಮಿಷಗಳಲ್ಲಿ ಅವರಿಗೆ ಬೆಳೆ ಪರಿಹಾರವನ್ನ ಕೊಡಬಹುದು. ಮತ್ತೆ ಫ್ರಾಡು ಇವನ್ನೆಲ್ಲ ತಪ್ಪಿಸ್ಲಿಕ್ಕೆ ಬಹಳ ಅನುಕೂಲ ಆಗುತ್ತೆ. ಮತ್ತು ನಮ್ಗೆ ಅವ್ರಿಗೆ ಒಳ್ಳೆ ಸರ್ವಿಸ್, ಗೌರ್ಮೆಂಟ್ ಸರ್ವಿಸ್ ಕೊಡಕಂದ್ರೆ ಮ್ಯೂಟೇಷನ್ ಅದು ಇದು ಎಲ್ಲ ಆ, ಅವ್ರಿಗೆ ಆಟೋಮ್ಯಾಟಿಕ್ ಆಗಿ ನಾವು ಮಾಡ್ಕೊಡ್ಬೋದು ಆಧಾರ್ ಲಿಂಕ್ ಆದ್ರೆ. ಸೊ ಹಾಗಾಗಿ ಇದನ್ನ ಅಥೆಂಟಿಕೇಶನ್ ಮಾಡ್ತೇವೆ. ಇ ಕೆ ವೈ ಸಿ ಅಲ್ಲಿ ಆಧಾರ್ ಅಥೆಂಟಿಕೇಶನ್ ಮಾಡಿ ಲಿಂಕ್ ಮಾಡುವಂತ ಕೆಲಸವನ್ನು ಕೂಡ ಆರಂಭ ಮಾಡಿದ್ದೇವೆ. ಈ ತಿಂಗಳು ಈಗ ಆಲ್ರೆಡಿ ಒಂದು ಹದಿನೈದು ದಿನ ಹಿಂದೆ ಆರಂಭ ಆಯಿತು. ಆಲ್ರೆಡಿ ಒಂದು ಹದಿನೈದು ಲಕ್ಷ ಆರ್ ಟಿ ಸಿ ಓನರ್ಸ್ ಅನ್ನ ನಾವು ಕಾಂಟ್ಯಾಕ್ಟ್ ಮಾಡಿದ್ದೇವೆ. ಆ, ಇದು ಬಹುಶಃ ಇನ್ನೊಂದು ಎರಡ್ ಮೂರು ತಿಂಗಳಲ್ಲಿ ಒಂದು ಮೇಜರ್ ಪ್ರೋಗ್ರೆಸ್. ಇದನ್ನ ಎಲೆಕ್ಷನ್ ಇಂದ ಏನ್ ತೊಂದರೆ ಆಗುತ್ತೆ ನೋಡಬೇಕು. ಆದ್ರೂ ಕೂಡ ಒಂದು ಎರಡ್ ಮೂರು ತಿಂಗಳಲ್ಲಿ ಮೇಜರ್ ಆಗಿ ಆಧಾರು ಆರ್ ಟಿ ಸಿಗೆ ಲಿಂಕ್ ಮಾಡೋ ಒಂದು ಅಭಿಯಾನವನ್ನ ನಾವು ನಡೆಸ್ತಾ ಇದ್ದೇವೆ.